ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರಿಜಿಯವರನ್ನು ನೆನೆಯುತ್ತಾ ನಾನು ಇಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೆ, ಆಧ್ಯಾತ್ಮಿಕ ಉನ್ನತಿಗೆ ಅಥವಾ ಸಾಧನೆಗೆ ನಮ್ಮ ಆಹಾರ ಕ್ರಮ ಹೇಗಿರಬೇಕು ಎಂದು. ಓಕೆ, ಬನ್ನಿ ತಿಳ್ಕೊಳ್ಳೋಣ. ಇದು ಕೆಲವ್ರಿಗೆ ಆಶ್ಚರ್ಯ ಅಂತ ಅನಿಸ್ಬೋದು. ಯಾಕಂದರೆ ನಮ್ಮ ಆಧ್ಯಾತ್ಮಿಕ ಉನ್ನತಿಗೂ ನಮ್ಮ ಆರೋಗ್ಯ ಪದ್ಧತಿಗೂ ಏನು ಸಂಬಂಧ, ಅದ್ರ ಪಡ್ಗೆ ಅದಾಗುತ್ತೆ, ಇದ್ರ ಪಡ್ಗೆ ಇದಾಗುತ್ತೆ ಅಲ್ವಾ ಅಂತ ತಿಳ್ಕೊಬೋದು. ಆದರೆ ಖಂಡಿತ ಅದಾಗಲ್ಲ. ಯಾಕಂದರೆ ನಾವು ಒಂದು ಏನು ಆಹಾರ ತಗೋತಾ ಇದ್ದೀವಿ ಅದು ನಮ್ಮ ಮುಂದಿನ ಜೀವನವನ್ನು ನಿರ್ಧಾರ ಮಾಡುತ್ತೆ, ಅದು ನಮ್ಮ ಮನಸ್ಥಿತಿಯನ್ನು ಬಿಂಬಿಸುತ್ತೆ ಅಂತ ಹೇಳ್ಬೋದು. ನಾವು ಆಧ್ಯಾತ್ಮದಲ್ಲಿ ಸಾಧನೆ ಮಾಡಬೇಕು ಅಂದರೆ ನಮ್ಮಲ್ಲಿನ ಆತ್ಮ ಚೈತನ್ಯ ಶಕ್ತಿ ಅಥವಾ ಕುಂಡಲಿನಿ ಅಂತ ಕರಿಬೋದು, ಇದು ಊರ್ಧ್ವಮುಖವಾಗಿ ಚಲನೆ ಮಾಡಬೇಕು. ಅಂದರೆ ಮೂಲಾಧಾರದಿಂದ ಸ್ವಾಧಿಷ್ಠಾನ ಹೀಗೆ ಮೇಲೆ ಮೇಲೆ ಸಾಕ್ತಾ ಇರಬೇಕು. ಊರ್ಧ್ವಮುಖ ಅಂದರೆ ಕೆಳಗಿಂದ ಮೇಲೆ ಅಂತ ಅರ್ಥ. ಸೊ ಈ ರೀತಿ ನಮ್ಮ ಆಹಾರ ಕ್ರಮ ಹೇಗಿರ್ಬೇಕಂದ್ರೆ ಅದು ಕೆಳಗಿಂದ ಮೇಲೆ ನಮ್ಮ ಎನರ್ಜಿನ ರೈಸ್ ಮಾಡುವಂಥದ್ದಾಗಿರಬೇಕು. ಅದನ್ನ ಯಾವತ್ತೂ ಅಧೋಮುಖಕ್ಕೆ ತಗೊಂಡೋಗುವಂಥದ್ದಾಗಿರ್ಬಾರ್ದು. ಯಾವಾಗ ನಾವು ನೆಗೆಟಿವಿಟಿ ಜಾಸ್ತಿ ಇರೋ ಆಹಾರಗಳು ಅಥವಾ ತಾಮಸಿಕ ಸ್ಥಿತಿಯಲ್ಲಿರೋ ಆಹಾರಗಳನ್ನ ತಗೊಳ್ತಾ ಹೋಗ್ತೀವಿ, ನಾವು ಮೂಲಾಧಾರದಲ್ಲಿಯೇ ಉಳಿದ್ಬಿಡ್ತೀವಿ. ಮೂಲಾಧಾರದಿಂದ ಮುಂದಿನ ಚಕ್ರಕ್ಕೆ ನಾವು ಸಾಗಕ್ಕಾಗೋದೇ ಇಲ್ಲ. ಆದ್ರಿಂದ ನಾವು ಆದಷ್ಟು ಸಾತ್ವಿಕ ಗುಣವುಳ್ಳ ಆಹಾರವನ್ನೇ ನಾವು ಆಹಾರವಾಗಿ ಸೇವಿಸಬೇಕು. ಇದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಕೆಲವು ಸಿನಿಮಾ ನಟರು ನೋಡಿರ್ತೀವಿ, ಅವರು ಒಂದು ದೇವರ ಪಾತ್ರ ಮಾಡ್ತಾ ಇರ್ತಾರೆ ಅಂತ ಅನ್ಕೊಳ್ಳಿ. ಅವಾಗ ಅವ್ರು ಏನು ಮಾಡ್ತಾರೆ, ಅವ್ರದ್ದು ಫುಲ್ಲು ಫುಡ್ ಹ್ಯಾಬಿಟ್ಸ್ನೇ ಚೇಂಜ್ ಮಾಡ್ಕೊಳ್ತಾರೆ. ಒಂದು ಕೆಲವು ದಿನ ಆ ಶೂಟಿಂಗ್ ಮುಗಿಯೋವರೆಗೂ ಕೇಳಿ ನೋಡಿ, ಆ ಥರ ಪಾತ್ರ ಮಾಡಿರೋರ್ನ ನೀವು ನಾರ್ಮಲಾಗಿ ಅದೇ ಥರ ಆಹಾರ ತಗೋತಾ ಇದ್ರಾ ಅಥವಾ ಬೇರೆ ಚೇಂಜ್ ಮಾಡ್ಕೊಂಡಿದ್ರಾ? ಎಷ್ಟೋ ಇಂಟರ್ವ್ಯೂಸ್ ಎಲ್ಲ ಹೇಳಿರ್ತಾರೆ ನೋಡಿ, ಅವರು ಖಂಡಿತವಾಗ್ಲೂ ತಮ್ಮ ಫುಡ್ ಹ್ಯಾಬಿಟ್ಸ್ನ ಚೇಂಜ್ ಮಾಡ್ಕೊಂಡಿರ್ತಾರೆ. ಆಲ್ಕೋಹಾಲಿಕ್ ಆದರೆ ಅವಾಯ್ಡ್ ಮಾಡಿರ್ತಾರೆ, ನಾನ್ ವೆಜ್ ತಿನ್ನೋರಾದರೆ ಕಡಿಮೆ ಮಾಡ್ಕೊಂಡಿರ್ತಾರೆ. ಹೀಗೆ ಆ ಒಂದು ಪಾತ್ರಕ್ಕೆ ಏನೇನೋ ಸಿದ್ಧತೆಗಳು ಬೇಕು ಅವ್ರು ಎಲ್ಲ ಮಾಡ್ಕೋತಾ ಇರ್ತಾರೆ. ಅವರ ಒಂದು ಆ ಕಾನ್ಷಿಯಸ್ಗೆ ಗೊತ್ತಿರುತ್ತೆ, ಅವಳಿಗಿರೋ ಆತ್ಮಕ್ಕೆ ಗೊತ್ತಿರುತ್ತೆ, ನಾನು ಈ ಪಾತ್ರಕ್ಕೆ ಈ ಥರ ಇದ್ದರೆ ರೈಟ್ ಅಲ್ಲ ಇದು, ನಾನು ಅದಕ್ಕೆ ಏನು ಬೇಕು ಅದನ್ನು ನಾನು ರೂಢಿಸ್ಕೋಬೇಕು, ಆದ್ರಿಂದ ಮಾತ್ರ ಆ ಒಂದು ಪಾತ್ರ ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ನಾನು ಈ ರೀತಿ ಇದ್ರೆ ನಾನು ಆ ಪಾತ್ರ ನಿಭಾಯಿಸೋಕ್ಕೆ ಆಗೋದೇ ಇಲ್ಲ ಅನ್ನೋದು ಆ ಒಳಮನಸ್ಸಿಗೆ, ಆ ಒಂದು ನಮ್ಮ ದಿವ್ಯ ಆತ್ಮಕ್ಕೆ ಅದು ಗೊತ್ತಿರುತ್ತೆ. ಆದ್ರಿಂದ ಅವರು ಯಾರು ಹೇಳ್ದೇನೆ ಇದ್ರೂ ಸಹ ಅವರವರೇ ಚೇಂಜಸ್ ಮಾಡ್ಕೊಳ್ತಾರೆ. ನಮ್ಮ ಗಾಂಧೀಜಿಯವರು ಅಷ್ಟೆ, ಅವರು ಸಹ ಆಹಾರ ಪದ್ಧತಿ ಬಗ್ಗೆ ತುಂಬಾ ಕಾನ್ಷಿಯಸ್ ಆಗಿದ್ದರು. ಅವರು ಆಹಾರದಲ್ಲಿ ಏನೇ ಚೇಂಜಸ್ ಆದರೂ ಅವರು ಬೇಗನೆ ಕಂಡುಹಿಡಿತಿದ್ರಂತೆ. ಗಾಂಧೀಜಿಯವರು ಸಹ ಸಾತ್ವಿಕ ಆಹಾರ ಪದ್ಧತಿಯನ್ನೇ ಫಾಲೋ ಮಾಡ್ತಿದ್ರು. ಆದ್ರಿಂದ ಅವ್ರಿಗೆ ಅವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡೋದಕ್ಕೆ ಒಂದು ಆ ಅಲ್ಲಿಗೆ ಬೇಕಾಗಿರೋ ಎನರ್ಜಿ ಎಲ್ಲ ಅವರು ಪಡ್ಕೊಳ್ತಾ ಇದ್ರು. ಮತ್ತು ಅವ್ರ ಕಾರ್ಯದಲ್ಲೂ ಸಹ ಆ ಜಯ ಅನ್ನೋದು ಅವ್ರಿಗೆ ದೊರಕ್ತು. ಸಾತ್ವಿಕ ಆಹಾರನೇ ಅಷ್ಟು. ಈ ಒಂದು ಪದ್ಧತಿನ ಫಾಲೋ ಮಾಡೋದ್ರಿಂದ ಅವ್ರು ಮಾಡೋ ಕೆಲಸ ಎಷ್ಟೋ ಪ್ರಮಾಣದಲ್ಲಿ ಮ್ಯಾಕ್ಸಿಮಮ್ ಜಯ ಗಳಿಸುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ತಿನ್ನೋ ಆಹಾರವೇ ನಾವಾಗ್ತೀವಿ. ನಾವು ತಿನ್ನೋ ಆಹಾರದಿಂದನೇ ನಮ್ಮ ಗುಣ ನಿರ್ಧರಿಸುತ್ತೆ. ಒಟ್ಟಿನಲ್ಲಿ ನಾವು ತೆಗೆದುಕೊಳ್ಳೋ ಆಹಾರನೇ ನಾವಾಗ್ತೀವಿ ಅಂತ ಹೇಳ್ಬೋದು. ಮುಖ್ಯವಾಗಿ ನಾವು ಸ್ಟೂಡೆಂಟ್ಸ್ಗೂ ಅಷ್ಟೇ ಆದಷ್ಟು ಸಾತ್ವಿಕ ಆಹಾರಕ್ಕೇ ಅಭ್ಯಾಸ ಮಾಡಿಸ್ಬೇಕು. ಯಾಕಂದರೆ ಸಾತ್ವಿಕ ಆಹಾರ ಕುತ್ ಮಾಡಿಕೊಂಡು ಓದಕ್ಕೆ ಕೂತಿರೋರ ಎಫೆಕ್ಟೇ ಬೇರೆ ಇರುತ್ತೆ. ಅದೇ ರೀತಿ ತಾಮಸಿಕ ರಾಜಸಿಕ ಆಹಾರಗಳನ್ನ ಸೇವಿಸಿದಾಗ ಅವರು ಒಂದು ಓದೋ ರೀತಿನೇ ಬೇ ಬದಲ ಬೇರೆಯಾಗಿರುತ್ತೆ. ಈ ಸಾತ್ವಿಕ ಆಹಾರ ಸೇವಿಸ್ ಸೇವಿಸೋದ್ರಿಂದ ಅವರು ತುಂಬ ಫೋಕಸ್ಡ್ ಆಗಿ ಕಾನ್ಸಂಟ್ರೇಷನಿಂದ ತುಂಬ ಹೆಚ್ಚಿನ ಕಾಲ ಕೂತ್ಕೊಂಡು ಓದೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ದಿದ್ರೆ ಅವರು ನಿದ್ರೆ ಬರೋದಿರ್ಬೋದು, ಆಲಸ್ಯತನ ಇರ್ಬೋದು, ಓದಕ್ಕೆ ಕೂತ್ಕೊಂಡ್ರೆ ಸಾಕು ಅವ್ರಿಗೆ ಅಯ್ಯೋ ಯಾಕಾರು ಓದಕ್ಕೆ ಕೂತ್ಕೊಂಡ್ವಪ್ಪ, ನಮ್ಗೆ ನಿದ್ದೆ ಬರಂಗೆ ಆಗ್ತಾ ಇದೆಯಲ್ಲ, ಮಲ್ಕೋ ಮಲ್ಕೊ ಮಲ್ಕೊಂಬಿಡೋಣ ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಆದ್ದರಿಂದ ಆದಷ್ಟು ಸ್ಟೂಡೆಂಟ್ಸ್ಗೆ ಸಾತ್ವಿಕ ಆಹಾರನೇ ಕೊಡಬೇಕು. ಈ ಆಹಾರದ ವಿಚಾರವಾಗಿ ತುಂಬ ಸಂಶೋಧನೆಗಳು ನಡೀತಾನೆ ಇದೆ. ಎಷ್ಟೋ ಸಂಶೋಧನೆಗಳು ಸಹ ಸಾತ್ವಿಕ ಆಹಾರನ ಒಳ್ಳೆಯದು ಅಂತ ಹೇಳಿದೆ, ಇದೇ ಒಳ್ಳೆಯದು ಅಂತ ಪ್ರೂವ್ ಮಾಡಿದೆ. ಸಾತ್ವಿಕ ಅಲ್ಲದ ಆಹಾರ ಪದ್ಧತಿಯನ್ನು ನಾವು ರೂಢಿಸ್ಕೊಳ್ಳೋದ್ರಿಂದ ನಮ್ಮ ಸಾಧನೆ ತುಂಬ ನಿಧಾನಗತಿಯಲ್ಲಿ ಸಾಗುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ನಮ್ಮ ಆಹಾರ ಕ್ರಮ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ.
ನಾವು ಆದಷ್ಟು ಶೀಘ್ರವಾಗಿ ಆ ಮುಕ್ತಿಯನ್ನು ಹೊಂದೋದು ಅಥವಾ ನಮ್ಮ ಡೆಸ್ಟಿನೇಷನನ್ನು ಸೇರಬೇಕು ಅಂತ ಆಸೆ ಇರೋರು ಖಂಡಿತವಾಗ್ಲೂ ಈ ಆಹಾರ ಕ್ರಮನ ನಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕಾಗತ್ತೆ. ಬನ್ನಿ, ಮೊದಲನೇದಾಗಿ ಏನಂತ ನೋಡೋಣ. ನಾವು ತಿನ್ನುವ ಆಹಾರ ಸಾತ್ವಿಕತೆಯಿಂದ ಕೂಡಿರುವ ಆಹಾರ ಆಗಿರಬೇಕು. ಸಾತ್ವಿಕತೆ ಅಂದರೆ ಅದರಲ್ಲಿ ಹೆಚ್ಚಿನ ಪ್ರಮಾಣ ಹುಳಿ, ಉಪ್ಪು, ಖಾರ ಇದ್ಯಾವುದು ಹೆಚ್ಚಿರಬಾರ್ದು, ಮಿತಿಯಲ್ಲಿರಬೇಕು. ಮತ್ತು ಹೆಚ್ಚಿನ ಜಿಡ್ಡಿನ ಅಂಶ ಕೂಡ ಇದರಲ್ಲಿ ಇರಬಾರ್ದು. ಮತ್ತು ಈ ಸಾತ್ವಿಕ ಆಹಾರದಿಂದ ನಮ್ಮ ಮಾತಿನಲ್ಲಿ ಒಂದು ಪವರ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಹಾಗೂ ನಮ್ಮ ಸ್ವಭಾವದಲ್ಲೂ ಸಹ ಕೆಲವು ಬದಲಾವಣೆಗಳು ಆಗುತ್ತೆ. ಅಂದರೆ ಅದು ಏನೇ ಒಂದು ನೆಗೆಟಿವ್ ಇದ್ರೂ ನಮ್ಮ ಸ್ವಭಾವದಲ್ಲಿ ಅದು ಪರಿವರ್ತನೆ ಆಗ್ತಾ ಒಂದು ಸಾತ್ವಿಕತೆಗೆ ಬಂದು ಸೇರುತ್ತೆ. ಸಾತ್ವಿಕತೆಯಿಂದ ನಾವು ಪ್ರತಿಯೊಬ್ಬರನ್ನು ಪ್ರೇಮದಿಂದ, ಪ್ರೀತಿಯಿಂದ ನೋಡೋದನ್ನು ಕಲ್ತ್ಕೋತೀವಿ. ಎರಡನೇದಾಗಿ, ನಾವು ತೆಗೆದುಕೊಳ್ಳುವ ಆಹಾರದಿಂದ ನಮ್ಮ ಒಂದು ಎಫಿಷಿಯನ್ಸಿ, ವರ್ಕ್ ಎಫಿಷಿಯನ್ಸಿ ಅನ್ನೋದು ಜಾಸ್ತಿ ಆಗಬೇಕು. ಕೆಲವೊಂದು ಆಹಾರಗಳು ಸೇವಿಸಿದಾಗ ನಮಗೆ ತುಂಬ ಆಲಸ್ಯತನ, ಒಂಥರ ಬೇಜಾರು, ಒಂಥರ ಖಿನ್ನತೆ ಇದೆಲ್ಲ ನಮ್ಮ ಮನಸ್ಸಲ್ಲಿ ಉಂಟಾಗ್ತಾ ಇರುತ್ತೆ, ಈ ಭಾವನೆಗಳು ಬರ್ತಾ ಇರುತ್ತೆ. ಸೊ ಆದ್ರಿಂದ ನಾವು ಈ ಥರ ಒಳ್ಳೆ ಭಾವನೆ ಉಂಟಾಗೋ ಉಂಟು ಮಾಡುವಂಥ ಆಹಾರವನ್ನೇ ನಾವು ತಗೋಬೇಕು. ನೆಕ್ಸ್ಟ್ ಮೂರನೇದೇನೆಂದರೆ, ನಾವು ತಿನ್ನುವ ಆಹಾರದಿಂದ ನಮಗೆ ಯಾವುದೇ ಕರ್ಮವನ್ನು ಅಂಟಬಾರ್ದು. ನಾವು ತಿನ್ನೋ ಆಹಾರದಿಂದ ಯಾವುದೇ ಕರ್ಮ ನಮಗೆ ಬರಬಾರ್ದು. ಹಾಗೂ ನಮ್ಮ ತಟ್ಟೆಯಲ್ಲಿರೋ ಊಟ ಬೇರೆಯವರ ಕಣ್ಣೀರಿನಿಂದ ಬಂದಿದ್ದಾಗಿರಬಾರ್ದು. ಅಂದರೆ ಬೇರೆಯವ್ರಿಗೆ ನೋವು ಕೊಟ್ಟು ಆ ಒಂದು ಸಂಪಾದನೆಯಿಂದ ಬಂದಿರುತ್ತಲ್ಲ ಊಟ, ಆ ಊಟನೂ ಸಹ ಆಗಿರಬಾರ್ದು. ಇದರಿಂದ ನಮಗೆ ಆ ಊಟವನ್ನು ನಾವು ಮಾಡೋದ್ರಿಂದ ಆ ಕರ್ಮದ ಒಂದು ಎಫೆಕ್ಟು ನಮ್ಮ ಮೇಲೂ ಸಹ ಆಗುತ್ತೆ. ಈ ಕರ್ಮದ ಎಫೆಕ್ಟಿಂದ ನಮಗೆ ರೋಗ ರುಜಿನಗಳಿರ್ಬೋದು, ಮತ್ತಿನ್ನತರ ನೆಗೆಟಿವ್ ಅಂಶಗಳು ನಮ್ಮ ದೇಹದಲ್ಲಿ ಆ್ಯಡ್ ಆಗುತ್ತೆ. ಮತ್ತು ಊಟದ ಪದ್ಧತಿಯನ್ನು ಹವಾಮಾನಕ್ಕೆ ತಕ್ಕಂತೆ ನಾವು ಸೆಟ್ ಮಾಡ್ಕೋಬೇಕು. ಯಾಕಂದರೆ ನಾರ್ತ್ ಸೈಡೇ ಬೇರೆ ಇರುತ್ತೆ, ಸೌತ್ ಸೈಡೇ ಬೇರೆ ಇರುತ್ತೆ. ಇನ್ನು ಕೆಲವು ಕಡೆ ಜೋಳದ ರೊಟ್ಟಿ ತಿಂತಾರೆ, ನಮ್ಮ ಸೈಡೆಲ್ಲ ಸ್ವಲ್ಪ ರಾಗಿ ಮುದ್ದೆ ಎಲ್ಲ ಜಾಸ್ತಿ ತಿಂತಾರೆ, ಈ ರೀತಿ. ಸೊ ಆ ಪ್ರದೇಶದಲ್ಲಿ ಯಾವುದು ಒಳ್ಳೆಯದು, ನಮ್ಮ ಪೂರ್ವಿಕರು ಯಾವ್ಯಾವ್ದನ್ನ ಫಾಲೋ ಮಾಡ್ತಿದ್ರು ಅದನ್ನು ತಿಳ್ಕೊಂಡು ನಾವು ಅದ್ರ ಪ್ರಕಾರ ನಡ್ಕೋಬೇಕಾಗತ್ತೆ. ಆ ಒಂದು ಆಚರಣೆಗಳನ್ನ ನಮ್ಮ ಲೈಫಲ್ಲಿ ರೂಢಿ ಮಾಡ್ಕೋಬೇಕಾಗತ್ತೆ.
ಮತ್ತು ಐದನೇದು ಏನಂದರೆ, ನಾವು ಊಟ ಮಾಡ್ತೀವಿ ಅಂದ್ಬಿಟ್ಟು ಫುಲ್ಲು ಹೊಟ್ಟೆ ತುಂಬ ತುಂಬಿಸೋದಲ್ಲ. ನಮ್ಮ ಜಠರವನ್ನು ಮೂರು ಭಾಗ ಮಾಡಿಕೊಂಡ್ರೆ ಅದರ ಎರಡು ಭಾಗ ಘನ ಪದಾರ್ಥ ಮತ್ತು ಇನ್ನೂ ಒಂದು ಭಾಗ ಖಾಲಿನೇ ಬಿಡಬೇಕಾಗತ್ತೆ. ಎರಡು ಮೂರನೇ ಎರಡು ಭಾಗ ನಾವು ಘನ ಪದಾರ್ಥ ಸೇವಿಸಿದ್ರೆ ಇನ್ನೂ ಒಂದು ಭಾಗ ಖಾಲಿ ಇರುತ್ತಲ್ವ, ಅದರಲ್ಲಿ ಗಾಳಿ ಮತ್ತು ನೀರು ಸೇರಬೇಕಾಗತ್ತೆ. ಆಹಾ ನಾವು ತಿನ್ನುವ ಆಹಾರದ ಜೀರ್ಣಕ್ರಿಯೆಗೆ ಈ ಗಾಳಿ ನೀರು ಸಹ ಅವಶ್ಯಕತೆ ಇರುತ್ತೆ. ಸೊ ನಾವು ಫುಲ್ಲು ಹೊಟ್ಟೆ ತುಂಬ ತಿಂದ್ಬಿಟ್ರೆ ನೀರಿಗಾಗಲಿ ಅಥವಾ ಗಾಳಿಗಾಗಲಿ ಜಾಗನೇ ಇರೋದಿಲ್ಲ. ಆವಾಗ ನಮ್ಮ ಜೀರ್ಣಕ್ರಿಯೆ ತೊಂದರೆ ತೊಂದರೆ ಆಗುತ್ತೆ. ಇನ್ನೂ ಒಂದು ವಿಷಯ, ನಾವೆಷ್ಟು ಆಹಾರ ಚೆನ್ನಾಗಿ ಸೇವಿಸ್ತೀವೋ ಅಷ್ಟೇ ಪ್ರಮಾಣದ ನೀರನ್ನು ಸಹ ನಮ್ಮ ದೇಹಕ್ಕೆ ಕೊಡಲೇಬೇಕು. ಇದು ಹೇಗೆ ಅಂದರೆ ಒಂದು ಮಿಕ್ಸಿ ಥರ. ಮಿಕ್ಸಿಲಿ ಏನು ಮಾಡ್ತೀವಿ ನಾವು, ಫುಲ್ಲು ತುಂಬಿಸ್ತೀವ ಆಹಾರನ? ಇಲ್ಲ ಅಲ್ವಾ? ಸೊ ಮುಕ್ಕಾಲು, ಅರ್ಧ ಅಥವಾ ಮುಕ್ಕಾಲು ತುಂಬಿಸ್ತೀವಿ, ಇನ್ನು ಇನ್ನು ಸ್ವಲ್ಪ ನೀರು ಹಾಕ್ತೀವಿ. ಒಟ್ಟಿನಲ್ಲಿ ಅರ್ಧ ಆಹಾರ ಅರ್ಧ ಸ್ವಲ್ಪ ನೀರು ಸೇರಿಸಿ ಅದು ಮುಕ್ಕಾಲಾಗೋ ಥರ ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಜಠರನ್ನು ಸಹ ಅಷ್ಟೇ ಫ್ರೀ ಆಗಿದ್ದರೆ ನೀಟಾಗಿ ರೊಟೇಟ್ ಆಗುತ್ತೆ, ಇಲ್ಲ ಅಂದರೆ ಸ್ಟ್ರಕ್ಕಾಗಿ ಬ್ಲಾಕ್ ಆಗುತ್ತೆ. ಅದಕ್ಕೆ ಫ್ರೆಂಡ್ಸ್, ನಾವು ಘನ ಆಹಾರ ಸ್ವಲ್ಪ ಪ್ರಮಾಣ ಹಾಗೂ ನೀರು ಸ್ವಲ್ಪ ಎಲ್ಲ ಸೇರಿನೂ ಸಹ ಹೊಟ್ಟೆ ಇನ್ನೂ ಎರಡು ತುತ್ತು ತಿನ್ನಬೇಕಲ್ಲ ಅನ್ನೋ ಅಷ್ಟು ಕ ಸ್ವಲ್ಪ ಖಾಲಿನೇ ಇರಬೇಕು. ಆ ಆ ಮಟ್ಟಿಗೆ ನಾವು ಮೇಂಟೈನ್ ಮಾಡೋದನ್ನು ಕಲ್ತ್ಕೋಬೇಕು. ನೆಕ್ಸ್ಟ್ ಆರನೇದು ಏನಂದರೆ, ನಾವು ಆದಷ್ಟು ಫ್ರಿಜ್ಜಲ್ಲಿ ಇಟ್ಟಿರೋ ಐಟಮ್ಸ್ನ ಯೂಸ್ ಮಾಡೋದನ್ನ ಕಡಿಮೆ ಮಾಡಬೇಕಾಗುತ್ತೆ. ಫ್ರೆಶ್ ತರಕಾರಿಗಳು, ಫ್ರೆಶ್ ಹಣ್ಣುಗಳು ಅದೇ ತಿನ್ನಬೇಕು. ಯಾಕಂದರೆ ಯಾವುದೇ ಒಂದು ತರಕಾರಿ ಆಗಿರ್ಬೋದು ಅಥವಾ ಹಣ್ಣಾಗಿರ್ಬೋದು, ನಾವು ಗಿಡದಿಂದ ಕಿತ್ತ ತಕ್ಷಣ ಆ ಕಾಸ್ಮಿಕ್ ಎನರ್ಜಿ ಫ್ಲೋ ಅನ್ನೋದು ಅದರಲ್ಲಿ ಸ್ವಲ್ಪ ಪ್ರಮಾಣ ಕಟ್ಟಾಗುತ್ತೆ. ನಾವು ಕಿತ್ತ ಮೇಲೂ ಸಹ ಒಂದು ಪ್ರಮಾಣದ ಕಾಸ್ಮಿಕ್ ಎನರ್ಜಿ ಅನ್ನೋದು ಆ ಹಣ್ಣು ತರಕಾರಿಗಳಿಗೆ ಆಗ್ತಾ ಇರುತ್ತೆ. ಬಟ್ ಫ್ರಿಜ್ಜಲ್ಲಿ ಇಟ್ಟಾಗ ಅದು ಹಂಗಾಗೋದಿಲ್ಲ. ಆ ಕಾಸ್ಮಿಕ್ ಎನರ್ಜಿ ಫ್ಲೋ ಅನ್ನೋದು ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಡುತ್ತೆ. ಆದ್ದರಿಂದ ನಾವು ಹಣ್ಣು ತರಕಾರಿ ಏನೇ ಇರ್ಬೋದು ಅದನ್ನು ಆಚೆ ಇಟ್ಟು ಅದು ಎಷ್ಟು ದಿನ ಚೆನ್ನಾಗಿರುತ್ತೆ ಅಷ್ಟೇ ದಿನದಲ್ಲಿ ನಾವು ಅದನ್ನು ಯೂಸ್ ಮಾಡ್ಕೊಂಡ್ಬಿಡ್ಬೇಕು. ತೀರಾ ಅದು ಕೊಳೆಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ಆ ಎನರ್ಜಿ ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ ಅಂತಲೇ ಅರ್ಥ. ಸೊ ಆದ್ದರಿಂದ ನಾವು ಆದಷ್ಟು ಫ್ರೆಶ್ ಫ್ರೆಶ್ ಆದಾಗ ಇದ್ದಾಗಲೇ ಹಣ್ಣು ತರಕಾರಿ ಏನೇ ಒಂದು ಆಹಾರ ಪದಾರ್ಥಗಳನ್ನ ಸೇವಿಸೋದನ್ನ ಉಪಯೋಗಿಸೋದನ್ನ ಕಲ್ತ್ಕೋಬೇಕು. ನೆಕ್ಸ್ಟ್ ಏಳನೇದೇನೆಂದರೆ, ನಾವು ಒಂದು ಕೆಲಸನ ಮಾಡ್ತಾ ಇರ್ತೀವಿ. ಆಹಾರ ತುಂಬ ಬಿಸಿ ಇರುವಾಗ ಉಫ್ ಉಫ್ ಅಂತ ಉರ್ಬೋದು, ಒಂಥರ ಕೆನೆ ಎಲ್ಲ ತೆಗೆದು ಕೊಡೋದು. ತೀರಾ ಬಿಸಿ ಇದ್ದರೆ ಮಕ್ಳುಗಳಿಗೆ ಊಟ ಮಾಡಿಸುವಾಗಲೂ ಅಷ್ಟೇ ಈ ಒಂದು ತಪ್ಪು ಮಾಡ್ತಾ ಇರ್ತೀವಿ, ಅಥವಾ ಬೇರೆಯವ್ರಿಗೆ ಆಹಾರ ಕೊಡ್ಬೇಕಾದ್ರೆ ಈ ಥರ ಎಲ್ಲ ನಾವು ಮಾಡ್ತಾ ಇರ್ತೀವಿ. ಬಟ್ ಈ ಥರ ಉಫ್ ಉಫ್ ಅಂತ ಉರ್ಬೋದು ತುಂಬ ತಪ್ಪು. ಈ ಥರ ಮಾಡಿದಾಗ ಏನಾಗುತ್ತಂದರೆ ಆ ಒಂದು ಆಹಾರದಲ್ಲಿ ತುಂಬಾ ಒಂದು ವಿಷಪೂರಿತ ಮೈಕ್ರೋ ಆರ್ಗನೈಸಮ್ಸು ಟ್ರಾನ್ಸ್ಫರ್ ಆಗುತ್ತೆ. ಆದ್ದರಿಂದ ನಾವು ಆದಷ್ಟು ಹುರುಬ್ದೇನೆ ಉಪಯೋಗಿಸ್ಬೇಕು. ನಾವು ಯಾವುದೇ ಆಹಾರ ಪದಾರ್ಥನ ಹುರುಬ್ದಾಗ ಈ ನಮ್ಮ ಬಾಯಿಂದ ಆಚೆ ಬರುವ ಕಾರ್ಬನ್ ಮಾನಾಕ್ಸೈಡು ಯಾವುದೇ ಆಹಾರನ ಅಷ್ಟೇ ಕಲುಷಿತ ಮಾಡುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಆದಷ್ಟು ಈಗ ನಾವು ನಾವು ಉಪಯೋಗಿಸಿದ್ರೆ ಪರವಾಗಿಲ್ಲ, ಬೇರೆಯವ್ರು ಕೊಡ್ಬೇಕಾದ್ರೆ ಆದಷ್ಟು ಕೇರ್ಫುಲ್ಲಾಗಿ ನಾವು ಮಾಡಬೇಕಾಗತ್ತೆ. ಗೊತ್ತಿಲ್ಲದೆ ನಾವು ಎಷ್ಟೋ ತಪ್ಪುಗಳು ಮಾಡ್ತಾ ಇರ್ತೀವಲ್ವ, ಸೊ ಅದೆಲ್ಲ ನಾವು ಈ ವಿಷಯಗಳು ತಿಳ್ಕೊತಾ ತಿಳ್ಕೊತಾ ಎಲ್ಲ ಕಡಿಮೆ ಮಾಡ್ಕೊಂಡು ಹೋಗೋಣ. ನೆಕ್ಸ್ಟ್ ಎಂಟನೇದೇನೆಂದರೆ, ನಾವು ಪ್ರತಿದಿನ ಮೂರು ಹೊತ್ತು ತಿನ್ನೋ ಆಹಾರನ ಕ್ರಮನ ರೂಢಿಸ್ಕೊಂಡ್ಬಿಟ್ಟಿದ್ದೀವಿ. ಪ್ರತಿಯೊಬ್ಬ ಮನುಷ್ಯ ಪ್ರತಿದಿನ ಮೂರು ಸಲ ಮೂರು ಸಲ ಸಮಯದಲ್ಲಿ ಊಟ ಮಾಡಬೇಕು ಅಂತ ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಸಹ ತಪ್ಪು. ಯಾಕಂದರೆ ನಮ್ಮ ಊಟ ಕೇವಲ ಎರಡು ಸಮಯ ಮಾಡಿದ್ರೆ ಸಾಕು, ಬೆಳಗ್ಗೆ ಅಥವಾ ಸಂಜೆ. ಮಧ್ಯಾಹ್ನ ಒಂದು ಸ್ವಲ್ಪ ಫ್ರೂಟ್ಸು ಸಾಲಡ್ ಮಾಡಿಕೊಂಡು ಜ್ಯೂಸ್ ಬೇಕಾದರೂ ಕುಡಿಬೋದು. ಫ್ರೆಶ್ ಜ್ಯೂಸ್ ಆಗಿರಬೇಕು, ಅದಕ್ಕೆ ಶುಗರ್ ಆ್ಯಡ್ ಮಾಡಿರಬಾರ್ದು. ಈ ಥರ ಒಂದು ಆಹಾರ ಕ್ರಮನ ನಾವು ಫಾಲೋ ಮಾಡೋದ್ರಿಂದ ನಮ್ಮ ದೇಹ ಆದಷ್ಟು ಫ್ರೀ ಆಗಿರುತ್ತೆ, ಹಗುರವಾಗಿರುತ್ತೆ. ಒಂದು ಲೇಸಿನೆಸ್ ಇರ್ಬೋದು, ಒಂಥರ ಸೋಂಬೇರಿತನ, ಆಲಸ್ಯ ಇದೆಲ್ಲ ನಮಗೆ ಬರೋದಿಲ್ಲ. ಡೈಲಿ ಮೂರು ಟೈಮು ತುಂಬ ಹಾರ್ಡ್ ವರ್ಕ್ ಮಾಡೋರಿಗೆ ಪರವಾಗಿಲ್ಲ, ರೈತರು ಆ ಥರದವರಾದರೆ ಓಕೆ. ನಾವೆಲ್ಲ ನಾರ್ಮಲ್ ಆಗಿ ಸಿಟಿಲಿರೋ ಜನ ಅಷ್ಟೊಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಮತ್ತು ಆಧ್ಯಾತ್ಮ ಸಾಧನೆಗೂ ಅಷ್ಟೇ ತುಂಬ ಊಟದಲ್ಲಿ ತುಂಬಾ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಊಟ ಹೆಚ್ಚಾದಷ್ಟು ನಾವು ಧ್ಯಾನಕ್ಕೆ ಕೂರ ಕೂತಾಗ ಗೊತ್ತಾಗುತ್ತೆ ಯಾವ ರೀತಿ ಧ್ಯಾನ ಆಗುತ್ತೆ ಅಂತ. ನಾವು ಊಟ ಸರಿ ಇಲ್ಲ ಅಂದಾಗ ನಮ್ಮ ಧ್ಯಾನಕ್ಕೆ ಕೂತ್ಕೊಂಡ್ರು ಸಹ ಸರಿಯಾಗಿ ಧ್ಯಾನ ಅನ್ನೋದು ಮಾಡೋಕ್ಕಾಗೋದೇ ಇಲ್ಲ. ನಮ್ಮ ಮನಸ್ಸಲ್ಲಿ ಫ್ಲಕ್ಚುಯೇಷನ್ ಸ್ಟಾರ್ಟ್ ಆಗುತ್ತೆ, ವೇವ್ಸ್ ಫಾರ್ಮ್ ಆಗುತ್ತೆ, ಯೋಚನೆಗಳ ಸರಮಾಲೆನೇ ಬಂದು ಬೀಳ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ತುಂಬಾ ಅರಿವಿನಿಂದ ಆಹಾರ ಅನ್ನೋದನ್ನ ಸೇವಿಸಬೇಕಾಗುತ್ತೆ. ನೆಕ್ಸ್ಟ್ ಒಂಬತ್ತನೇದೇನೆಂದರೆ, ನಾವು ಒಂದ್ಸಲ ಆಹಾರ ತಯಾರಿಸಿದ ಮೇಲೆ ಅದನ್ನು ಮತ್ತೆ ಮತ್ತೆ ಬಿಸಿ ಮಾಡಬಾರ್ದು. ಇದನ್ನು ಆಯುರ್ವೇದದಲ್ಲೂ ಸಹ ಇದನ್ನು ಹೇಳ್ತಾರೆ. ನಾವು ಒಂದ್ಸಲ ತಯಾರಿಸಿಟ್ಮೇಲೆ ಅದು ಆದಷ್ಟು ಎರಡರಿಂದ ಮೂರು ಗಂಟೆ ಒಳಗಡೆ ಆದಷ್ಟು ಬೇಗನೆ ಅದನ್ನು ಕನ್ಸ್ಯೂಮ್ ಮಾಡಬೇಕು, ಉಪಯೋಗಿಸ್ಬಿಡ್ಬೇಕು. ಆಮೇಲೆ ಅದನ್ನು ಸೇವಿಸೋದು ಅಷ್ಟು ಒಳ್ಳೆಯದಲ್ಲ. ಮತ್ತೆ ಬಿಸಿ ಮಾಡಿದ್ರೂ ಸಹ ಅದರಲ್ಲಿರೋ ಸತ್ವಗಳೆಲ್ಲ ಫುಲ್ಲು ಹೊರಟೋಗಿರುತ್ತೆ. ಆದ್ದರಿಂದ ಆ ಥರ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ನಾವು ಇನ್ನೂ ಒಂದು ತಪ್ಪು ಮಾಡ್ತಾ ಇರ್ತೀವಿ. ಈ ಆಹಾರ ಪದಾರ್ಥಗಳನ್ನ ಅರ್ಧ ಕೆಟ್ಟೋಗಿರುತ್ತೆ, ಇನ್ನರ್ಧ ಚೆನ್ನಾಗಿರುತ್ತೆ. ಅವಾಗ ಏನು ಮಾಡ್ತೀವಿ, ಅರ್ಧ ಕಟ್ ಮಾಡಿ ಇನ್ನರ್ಧ ಚೆನ್ನಾಗಿದೆಯಲ್ಲ ಅಂತ ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೊ ಆ ಅದನ್ನು ಸಹ ತುಂಬ ತಪ್ಪು. ಒಂದ್ಸಲ ಅದು ಡಿಕಂಪೋಸ್ ಆಗೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ಅದರದ್ದು ಲೈಫ್ ಹೋಗಿದೆ ಅಂತಲೇ ಅರ್ಥ. ಅದರಲ್ಲಿ ಯಾವ ಸತ್ವನೂ ಸಹ ಇರೋದಿಲ್ಲ. ಅದರಲ್ಲಿ ಡಿ ಅದು ಒಂದ್ಸಲ ಡಿಕಂಪೋಸ್ ಆಗೋಕ್ಕೆ ಶುರು ಆದಮೇಲೆ ವೈರಸ್ಸು ಬ್ಯಾಕ್ಟೀರಿಯಾಸು ಉತ್ಪತ್ತಿ ಆಗೋದು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಆದ್ದರಿಂದ ಕಲರ್ ಚೇಂಜ್ ಆಗಿಲ್ಲ ಅಂದರೂ ಅದ್ರ ಎಫೆಕ್ಟ್ ಅಂತೂ ಇದ್ದೇ ಇರುತ್ತೆ. ಸೊ ಆದ್ದರಿಂದ ಚ ಅದು ಕೊಳ್ತೋಗೋಕೆ ಸ್ಟಾರ್ಟ್ ಆದ ತಕ್ಷಣ ಅದು ಜಸ್ಟ್ ತೆಗ್ದಾಕ್ಬಿಡೋದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಈ ಥರ ಪದಾರ್ಥಗಳನ್ನ ಯೂಸ್ ಮಾಡಬಾರ್ದು. ನೆಕ್ಸ್ಟ್ ಟೆಂತ್ ಅಂತ ಏನಂದರೆ, ನಾವು ಇನ್ನೂ ಒಂದು ಅನ್ಕೋತಾ ಇರ್ತೀವಿ, ನಮಗೇನಾದ್ರು ಹೆಲ್ತ್ ಅಪ್ಸೆಟ್ ಆದರೆ ನಾವು ನಿನ್ನೆ ಏನು ತಿಂದೆ ಅಥವಾ ಇವತ್ತೇನು ತಿಂದೆ, ಮೊನ್ನೆ ಏನು ತಿಂದಿದ್ದೆ, ಈ ರೀತಿ. ಆದರೆ ಒಂದು ಸತ್ಯ ತಿಳ್ಕೊಬೇಕು ನಾವು, ನಾವು ಏನೇ ಒಂದು ಆಹಾರ ತಿಂದ್ರೂ ಅದರ ಎಫೆಕ್ಟು ನಮ್ಮ ಬಾಡಿ ಮೇಲೆ ಫಾರ್ಟಿ ಒನ್ ಡೇಸ್ ಇರುತ್ತಂತೆ. ಆದ್ದರಿಂದ ನಾವು ಯಾವುದೇ ಒಂದು ಒಂದು ಆಹಾರ ಪದ್ಧತಿನ ನಾವು ಅಡ್ಯಾಪ್ಟ್ ಮಾಡ್ಕೋಬೇಕಂದ್ರೆ ಅದನ್ನು ನಾವು ಆದಷ್ಟು ಒಂದು ಟೈಮ್ ಟೇಬಲ್ ಅಂತ ಹಾಕೊಂಡು ಅದನ್ನು ಫಾರ್ಟಿ ಒನ್ ಡೇಸ್ ನಾವು ಫಾಲೋ ಮಾಡೋದ್ರಿಂದ ನಾವು ಒಂದು ಒಳ್ಳೆ ಆರೋಗ್ಯ ಪದ್ಧತಿನ ನಾವು ನಮ್ಮದಾಗಿಸ್ಕೋಬೋದು. ಹಾಗೂ ಫಾರ್ಟಿ ಒನ್ ಡೇಸ್ ಆದಮೇಲೆ ನೆಕ್ಸ್ಟ್ ಒಂದು ಸಿಕ್ಸ್ ಮಂತ್ಸ್ ಇದನ್ನೇ ಫಾಲೋ ಮಾಡಿದ್ರೆ ನಾವು ಸಿಕ್ಸ್ ಮಂತ್ಸ್ ಆದಮೇಲೆ ನಾವು ಬಿಡ್ತೀವಿ ಅಂದ್ರೂ ನಾ ಆ ಅಭ್ಯಾಸ ನಮ್ಮನ್ನು ಬಿಡೋಕ್ಕಾಗಲ್ಲ. ಆ ಥರ ನಾವು ಅದಕ್ಕೆ ಅಡಿಕ್ಟ್ ಆಗೋಗ್ತೀವಿ. ಆದ್ದರಿಂದ ನಾವು ಒಂದು ಟೈಮ್ ಟೇಬಲ್ ಹಾಕೋಬೇಕು, ಯಾವ್ದು ನಮಗೆ ಒಳ್ಳೆಯದು, ನಮ್ಮ ದೇಹಕ್ಕೆ ಯಾವ್ದು ಸೂಕ್ತ, ಯಾ ಯಾವ ಆಹಾರ ತಗೊಂಡ್ರೆ ನಾನು ಹೆಲ್ತಿಯಾಗಿರ್ತೀನಿ ಮತ್ತು ನನ್ನ ಆಧ್ಯಾತ್ಮ ಸಾಧನೆಗೆ ಇದು ಒಳ್ಳೆಯದಾಗುತ್ತೆ, ಇದೆಲ್ಲನೂ ನಾವು ಪಟ್ಟಿ ಮಾಡಿಕೊಂಡು ಅದ್ರ ಪ್ರಕಾರ ನಾವು ನಮ್ಮ ಲೈಫ್ನ ರೂಢಿಸ್ಕೋಬೇಕು. ಕಾರಣ ಇಷ್ಟೇ, ನಾವು ತಿನ್ನೋ ಆಹಾರದಿಂದ ನಮ್ಮ ನಮ್ಮ ಮನಸ್ಸು, ದೇಹ, ಕ್ರಿಯೆ, ಶರೀರ ಪ್ರತಿಯೊಂದು ಸಹ ನಾವು ತಿನ್ನೋ ಆಹಾರ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಇದೆಲ್ಲಾನು ಕಂಟ್ರೋಲ್ ಮಾಡ್ತಾ ಇದೆ ಅಂದಮೇಲೆ ನಾವು ನಾವು ತಿನ್ನೋ ಆಹಾರದ ಬಗ್ಗೆ ಎಷ್ಟು ಅರಿವಿನಿಂದ ಇರಬೇಕು ಅಲ್ವಾ?
ಸೊ ಆದಷ್ಟು ಅರಿವಿನಿಂದ ಇದ್ಕೊಂಡು ನಮ್ಮ ಲೈಫ್ನ ಪಾಸಿಟಿವಿಟಿ ಕಡೆಗೆ ನಾವು ತಗೊಂಡೋಗ್ಬೇಕು. ಆದಷ್ಟು ನಮ್ಮಲ್ಲಿ ಯಾವುದು ನೆಗೆಟಿವ್ ಅಂಶ ತುಂಬಿಸ್ತಾ ಇದೆ, ಯಾವ ಆಹಾರ ನನ್ನಲ್ಲಿ ಆಲಸ್ಯವನ್ನು ಉಂಟು ಮಾಡ್ತಾ ಇದೆ, ಇದೆಲ್ಲ ನಾವು ತಿಳ್ಕೊಬೇಕಂದ್ರೆ ನಾವು ಟೆಸ್ಟ್ ಮಾಡಬೇಕೆ. ಒಂದು ಏಳು ದಿನ ನೋಡೋಣ. ಒಂದೊಂದು ದಿನ ಒಂದೊಂದು ಊಟ ಮಾಡಿ ನೀವು ಪ್ರತಿನಿತ್ಯ ಒಂದು ಸ್ವಲ್ಪ ಒಂದು ಕಾಲು ಗಂಟೆನೋ ಒಂದು ಇಪ್ಪತ್ತು ನಿಮಿಷ ಧ್ಯಾನ ಕೂತ್ಕೊಳ್ಳಿ. ಆವಾಗ ನಿಮಗೆ ಅದರ ಎಫೆಕ್ಟ್ ಗೊತ್ತಾಗುತ್ತೆ. ನೀವು ಧ್ಯಾನಕ್ಕೆ ಕೂತಾಗ ನೀವು ತಿಂದಿರೋ ಆಹಾರದ ಎಫೆಕ್ಟ್ ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಗೆ ಆವಾಗ ನೀಟಾಗಿ ಅರಿವಿಗೆ ಬರುತ್ತೆ. ಈ ಆಹಾರದ ಪದ್ಧತಿ ಬಗ್ಗೆ ಒಂದು ಎಪಿಸೋಡಲ್ಲಂತೂ ಖಂಡಿತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟಿದೆ ವಿಷಯ ತಿಳ್ಕೊಳ್ಳೋದು. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಗುರುಗಳು ಹೇಳಿರೋದಿಷ್ಟೇ, ನಾವು ತಿಳ್ಕೊಂಡಿರೋ ಜ್ಞಾನನ ಹತ್ತು ಜನರಿಗೆ ಹಂಚಬೇಕು ಅಂತ. ನಾನು ಸಹ ಅದನ್ನೇ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಸಹ ಇನ್ನೂ ಎಷ್ಟೋ ವಿಷಯಗಳನ್ನ ತಿಳ್ಕೊಂಡು ನಿಮ್ಗೆ ಹೇಳೋದಕ್ಕೆ ಪ್ರಯ ಪ್ರಯತ್ನ ಪಡ್ತಾ ಇದ್ದೀನಿ. ಓಕೆ, ಇವತ್ತಿಗಿಷ್ಟಿರಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಧನ್ಯವಾದಗಳು.